ಈ ಸರಿ ಪ್ರತಿ ವರ್ಷದಂತೆ ಈ ಸರಿ ಸಮೇತ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯಲ್ಲಿ ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಅಂತ ಈ ಈ ಅಮಾವಾಸ್ಯೆ ಈ ಹುಣ್ಣಿಮೆಯಲ್ಲೂ ಸಮೇತ ಭಾಳ ವಿಶೇಷವಾಗಿ ಅಲಂಕಾರ ಪೂಜೆಗಳನ್ನೆಲ್ಲ ನೆರವೇರಿಸಿದ್ದೀವಿ. ಈ ಸರಿ ಪೌರ್ಣಮಿ ಇರೋದ್ರಿಂದ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ ಭಕ್ತಾದಿಗಳೆಲ್ಲ ಕೋರ್ಕೊಂಡ್ರು. ಮತ್ತು ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡಬೇಕು ಅಂತ ಆಲೋಚನೆ ಒಂದು ಇಬ್ಬರು ಮೂವರು ಬಂದು ಕೇಳ್ಕೊಂಡ್ರು. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಮ್ಮ ಮನೆಗಳಲ್ಲಿ ಮಾಡೋದು ತುಂಬ ಕಷ್ಟ ಆಗುತ್ತೆ ಸ್ವಾಮಿ, ನೋಡಿ ಇಲ್ಲಿ ಕ್ಷೇತ್ರದಲ್ಲಿ ಆದರೆ ಒಂದು ಸರಿ ಮಾಡಿ ಅಂತಂದಾಗ ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಸಮೇತ ಇವತ್ತು ನೆರವೇರಿಸಿದ್ದೀವಿ. ಭಾಳ ವಿಜೃಂಭಣೆಯಿಂದ ನೂರಾರು ದಂಪತಿಗಳು ಕೂತ್ಕೊಂಡು ಪೂಜೆ ಭಾಳ ಚೆನ್ನಾಗಿ, ಭಾಳ ತುಂಬಾ ಚೆನ್ನಾಗಾಯ್ತು ಇವತ್ತು. ಅದರಲ್ಲೂ ಗುರು ಪೌರ್ಣಿಮೆ ಇರೋ ದಿವಸ ಮಾಡಿರೋದು ನಾವು ಭಾಳ ವಿಶೇಷ. ಈ ಮುನೇಶ್ವರನಿಗೆ ಗುರು ಪೌರ್ಣಮಿ ದಿವಸ ವಿಶೇಷ ಪೂಜೆ ಮಾಡಿ ಅಲಂಕಾರ ಮಾಡಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಆದಮೇಲೆ ಗುರು ಪೌರ್ಣಮಿ ಸಮೇತ ಪೂಜೆ ಆಚರಿಸಿದ್ವಿ. ದೇಶ ವಿದೇಶಗಳಿಂದ ಮತ್ತು ರಾಜ್ಯದ ಎಲ್ಲ ಸುತ್ತಮುತ್ತ ಗ್ರಾಮಗಳಿಂದ ಎಲ್ಲದಿಂದ ಬರ್ತಾರೆ. ನೀವು ನೋಡ್ಬೋದು ದೇವಾಲಯಕ್ಕೆ. ಭಾಳ ಅದ್ಧೂರಿಯಾಗಿ ಈ ಸರಿ ಗುರು ಪೌರ್ಣಮಿಯನ್ನು ಆಚರಣೆ ಮಾಡಿದ್ವಿ ಶ್ರೀ ಕ್ಷೇತ್ರದಲ್ಲಿ.
ಸರ್, ಈ ಕ್ಷೇತ್ರಕ್ಕೆ ಬೇರೆ ಬೇರೆ ಒಂದು ರಾಜ್ಯಗಳಿಂದ ಬರ್ತಾ ಇದ್ದಾರೆ ಅಂತ ಹೇಳಿ, ಆ ಒಂದು ಭಕ್ತಾದಿಗಳ ಒಂದು ಕೋರಿಕೆಗಳನ್ನ ಯಾವ್ಯಾವ ರೀತಿ ನೆರವೇರಿಸ್ತಾ ಇದೆ?
ಕ್ಷೇತ್ರದಲ್ಲಿ ನೀವು ಭಕ್ತಾದಿಗಳನ್ನ ಕೇಳ್ಬೋದು. ಅವ್ರಿಗೆ ಬಂದು ಸ್ವಾಮಿಯಲ್ಲಿ ಯೋಗ ಮುನೇಶ್ವರನಲ್ಲಿ ಏನು ವರ ಕೇಳ್ತಾರೋ ಎಲ್ಲವನ್ನೂ ದಯಪಾಲಿಸ್ತಾ ಬರ್ತಾ ಇದ್ದಾನೆ ಯೋಗ ಮುನೇಶ್ವರ ಸ್ವಾಮಿ. ಅವ್ರ ಆರೋಗ್ಯ ವಿಚಾರ ಇರ್ಬೋದು, ಮಕ್ಕಳಾಗದಿದ್ದವರು ಮಕ್ಕಳ ಭಾಗ್ಯ, ಆರೋಗ್ಯದಲ್ಲಿ ಮತ್ತು ಮದುವೆ ಆಗದಿದ್ದವ್ರಿಗೆ ಕೌಟುಂಬಿಕ ಸಮಸ್ಯೆಗಳು ಏನೇನು ಕೇಳ್ತಾರೋ ಯೋಗ ಮುನೇಶ್ವರ ಎಲ್ಲವನ್ನು ದಯಪಾಲಿಸುತ್ತಾ ಸಕಲ ವರಗಳನ್ನು ಕೊಟ್ಟು ಭಕ್ತಾದಿಗಳು ನೋಡ್ಬೋದು ನೀವೇ ದಿನೇ ದಿನೇ ಯಾವ ರೀತಿ ಬರ್ತಾ ಇದ್ದಾರೆ ಅಂದರೆ, ನಾವು ಯಾವುದೇ ರೀತಿಯಲ್ಲಿ ಭಕ್ತಾದಿಗಳಿಗೆ ಇಲ್ಲಿ ಯಾವುದೇ ಇದಿಲ್ಲ, ಹಣ ಕಟ್ಟಿ ಅದು ಕಟ್ಟಿ ನಾವೇ ಸಾಮೂಹಿಕವಾಗಿ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ ಎಲ್ಲ ಭಕ್ತಾದಿಗಳು ಅನ್ನದಾನ ಸಮೇತ ಮಾಡಿ ಕಳಿಸ್ಕೊಡ್ತೀವಿ. ಅವ್ರು ಸಂತೋಷದಿಂದ ಹೋಗ್ತಾರೆ ಭಕ್ತಾದಿಗಳು. ನೀವೇ ನೋಡ್ಬೋದೆಲ್ಲ ಭಕ್ತಾದಿಗಳು ಸುತ್ತ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ, ದೇಶ ವಿದೇಶಗಳಿಂದೆಲ್ಲ ಬರ್ತಾರೆ. ರಾಜ್ಯದಿಂದ ಅಂತಲ್ಲ, ಎಲ್ಲ ಕಡೆಯಿಂದನೂ ಬರ್ತಾರೆ ಭಕ್ತಾದಿಗಳು. ತುಂಬ ಭಕ್ತಾದಿಗಳು ಬಂದು ಕ್ಷೇತ್ರದಲ್ಲಿ ನೋಡ್ಬೋದು, ನೀವೇ ಗಮನಿಸ್ಬೋದು ಯಾವ ರೀತಿಯಿಂದ ಪ್ರತಿ ಅಮಾವಾಸ್ಯೆ ಮೇಲೆ ಇತ್ತೀಚಿನ ದಿನಗಳ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ವಿಶೇಷವಾಗಿ ಆ ಪೂಜಾ ಪುನಸ್ಕಾರಗಳು ಅಷ್ಟೇ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ.
ಸರ್, ರಾತ್ರಿಯಲ್ಲಿ ಏನೇನು ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ದೀರಾ?
ನಿನ್ನೆಯಿಂದಲೇ ನಿನ್ನೆ ಎಲ್ಲ ಅಭಿಷೇಕಗಳಾಗಿ, ನಿನ್ನೆ ಎಲ್ಲ ಅಭಿಷೇಕ ಮಾಡಿ ದೇವರುಗಳಿಗೆ, ಇವತ್ತು ಬೆಳಗ್ಗೆಯಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿ ಹೋಮ ಮಾಡಿ ಗೋಪೂಜೆ ಮಾಡಿ ಮಹಾಮಂಗಳಾರತಿ ಗುರು ಪೂಜೆನೂ ಮಾಡಿದ್ವಿ. ಗುರು ಪೌರ್ಣಮಿಲು ಮುನೇಶ್ವರ ಸ್ವಾಮಿ ಮಹಾಮಂಗಳಾರತಿ ಮಾಡಿದ್ವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಲಕುಂಟಹಳ್ಳಿ ವ್ಯಾಪ್ತಿಯ ಬಿಕ್ಕಲಹಳ್ಳಿ ಬಳಿ ಇರುವ ಶ್ರೀ ಶ್ರೀ ಯೋಗ ಮುನೇಶ್ವರ ದೇವಾಲಯವು ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಹಾಗೂ ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಈ ಸ್ಥಳದ ಮಹಿಮೆಯನ್ನ ಅರಿತ ಭಕ್ತಾದಿಗಳು ಅನೇಕ ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದ ಬಂದು ತಮ್ಮ ಬೇಡಿದ ಬೇಡಿಕೆ ವರಗಳನ್ನ ತಮ್ಮ ಪಾಲಿಗೆ ಕರುಣಿಸುವ ಅತ್ಯಂತ ಆಧ್ಯಾತ್ಮಿಕ ನೆಲೆಯಾಗಿದೆ. ಇಂದು ಈ ಸ್ಥಳದಲ್ಲಿ ಶ್ರೀ ಸತ್ಯನಾರಾಯಣ ವ್ರತ ಹಾಗೂ ಗಣೇಶ, ಶನಿ ಮಹಾತ್ಮ ಇತರ ವಿಶಿಷ್ಟವಾದ ಮತ್ತು ಅತ್ಯಂತ ಮಹತ್ವವನ್ನ ಹೊಂದುವ ಪ್ರಜೆಗಳ ಸೆರೆಯೋಭಿವೃದ್ಧಿಗಾಗಿ ಹೋಮ ಹವನಗಳನ್ನು ಮಾಡಿದ್ರು. ಈ ಹೋಮ ಮತ್ತು ಪೂಜೆಯಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು.
ಎಲ್ಲಾ ರೀತಿಯ ಪೂಜಾ ಕೈಂಕರ್ಯಗಳನ್ನ ಮುಗಿಸಿದ ನಂತರ ಗೋಮಾತೆ ಮತ್ತು ಶ್ವಾನಗಳಿಗೆ ಪೂಜೆ ಸಲ್ಲಿಸಿದ್ರು. ನಂತರ ಯೋಗ ಮುನೇಶ್ವರ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಧರ್ಮದರ್ಶಿಗಳು ಆದ ಮಂಜುನಾಥ್ ರವರು ಮಾತನಾಡಿ, ಈ ಕ್ಷೇತ್ರವು ಹಲವು ಭಕ್ತರು ಬೇಡಿರುವ ವರಗಳನ್ನ ಕೊಡುವ ಕೊಡುಗೈ ಸ್ಥಳವಾಗಿರುವುದರಿಂದ ಇಲ್ಲಿ ಸಂತಾನ, ಆರೋಗ್ಯ ಸಮಸ್ಯೆ, ಜೀವನದಲ್ಲಿನ ಅಶಾಂತಿ ಹಾಗೂ ಆಧ್ಯಾತ್ಮಿಕವಾಗಿ ಬಲಿಷ್ಠರಾಗುವ ಸ್ಥಳ ಇದಾಗಿದೆ. ಇನ್ನು ಇಲ್ಲಿ ಸೂರ್ಯ, ಚಂದ್ರ, ಪಾರ್ವತಿ, ಪರಮೇಶ್ವರ, ಚಾಮುಂಡೇಶ್ವರಿ, ದುರ್ಗಿ ಹಲವಾರು ದೇವರುಗಳ ನೆಲೆಯ ಬೀಡಾಗಿದೆ ಈ ಬಿಕ್ಕಲಹಳ್ಳಿಯ ಶ್ರೀ ಯೋಗಮುನೇಶ್ವರ ಸನ್ನಿಧಿ.
ಮಂಗಳಾರತಿ ಫಸ್ಟ್ ತಗೊಳ್ಳಿ. ತಗೊಂಡು ಆ ಹೂವು ಏನು ನೀವು ಆ ತಟ್ಟೆಯಲ್ಲಿ ಇನ್ನೊಂದು ತಟ್ಟೆಯಲ್ಲಿ ಪೂಜೆ ಮಾಡಿದೀರೋ ಆ ಹೂವನ್ನೆಲ್ಲ ಸಮರ್ಪಣೆ ಮಾಡಿ ಹೀಗೆ ಹೋಗ್ಬೇಕು. ಇಲ್ಲಿ ಜಾಗ ಮಾಡ್ಕೊಡ್ತಾರೆ, ಇಲ್ಲಿ ಬರಬೇಕು, ಇಲ್ಲಿ ಹಾಕಿ ಹೀಗೆ ಹೋಗ್ಬೇಕು.
ಮಹಾಲಕ್ಷ್ಮಿ ಅನುಗ್ರಹದ ಸಿದ್ಧ್ಯರ್ಥಂ ಗೋಪೂಜಾಂ ಚ ಕರಿಷ್ಯೆ. ಗೋಮಾತ್ರೇ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಗೋಮಾತ್ರೇ ನಮಃ ಧ್ಯಾಯಾಮಿ. ಗೋಮಾತ್ರೇ ನಮಃ ಪಾದಾರ ಚೊಂಬಲ್ಲಿ ನೀರು ಕೊಡಮ್ಮ. ಗೋಮಾತ್ರೇ ನಮಃ ಪಾದಾರವಿಂದಯೋಃ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ತಪಯಾಮಿ ಸ್ನಾನಂ. ಓಂ ಆಪೋ ಹಿಷ್ಟಾಮಿ ಸ್ನಾನಂ ಸ್ನಾನಂ ಆಪೋ ಓಂ ಗಂಧದ್ವಾರಾಂಧ್ರಾದರ್ಶ ಈಶ್ವರೇಗೋ ಸರ್ವಭೂತಾನಾಂ ದಿವ್ಯ ಪರಿಮಳಗಂಧಮಿ ಆಯನೆ ನಾರಾಯಣ ಲಕ್ಷ್ಮೀಃ ಯಥಾ ಸುಂದರೇಕ ಸಮರ್ಪಸಿದ್ಧಾಯ ಅಲಂಕರಣಾರ್ಥಂ ಅಕ್ಷತಾನ್ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ.